16ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಬೆಂಗಳೂರಿನಲ್ಲಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಈ ಚಲನಚಿತ್ರೋತ್ಸವ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾರ್ಚ್ 1ನೇ ತಾರೀಕಿನಿಂದ ಮಾರ್ಚ್ 8ನೇ ತಾರೀಕಿನವರೆಗೆ ನಡೀತದೆ. ಕಳೆದ ವರ್ಷ ನಾವು ಒಂದು ಥೀಮ್ ಇಟ್ಕೊಂಡಿದ್ದು ಚಲನಚಿತ್ರೋತ್ಸವಕ್ಕೆ, ಸಾಮಾಜಿಕ ನ್ಯಾಯ ಅಂತಕ್ಕಂಥ ಥೀಮ್ ಇಟ್ಕೊಂಡಿದ್ದು. ಸಾಮಾಜಿಕ ಕಳಕಳಿಯಿಂದ ಸಾಮಾಜಿಕ ನ್ಯಾಯ, ಎಲ್ರಿಗೂ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಥೀಮ್ ಇತ್ತು. ಈ ಸಾರಿ ಸರ್ವ ಜನಾಂಗದ ಶಾಂತಿಯ ತೋಟ ಥೀಮನ್ನು ಇಟ್ಕೊಂಡು ಚಲನಚಿತ್ರೋತ್ಸವ ನಡೀತದೆ. ಸರ್ವ ಜನಾಂಗದ ಶಾಂತಿಯ ತೋಟ, ಇದು ಥೀಮು. ಸುಮಾರು 60ಕ್ಕೂ ಹೆಚ್ಚು ದೇಶಗಳ ಚಲನಚಿತ್ರಗಳು ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗ್ತವೆ. 60 ದೇಶಗಳು, 60ಕ್ಕೂ ಹೆಚ್ಚು ದೇಶಗಳು.
ಮತ್ತು ಸುಮಾರು 200 ಚಲನಚಿತ್ರಗಳು, ಸುಮಾರು 200 ಚಲನಚಿತ್ರಗಳು 13 ಚಲನಚಿತ್ರ ಮಂದಿರಗಳಲ್ಲಿ ಪ್ರದರ್ಶನ ಆಗ್ತವೆ. 13 ಚಲನಚಿತ್ರ ಮಂದಿರಗಳಲ್ಲಿ ಪ್ರದರ್ಶನ ಆಗ್ತವೆ. ಸುಮಾರು 400 ಪ್ರದರ್ಶನಗಳಾಗ್ತವೆ. ಬೆಂಗಳೂರಿನ ನಾಗರಿಕರಿಗೆ ಮತ್ತು ಕರ್ನಾಟಕದವರಿಗೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಷೆಯ ಚಲನಚಿತ್ರಗಳನ್ನು ನೋಡ್ತಕ್ಕಂಥ ಒಂದು ಅವಕಾಶ ಸಿಗ್ತದೆ. ಇದು ಒಂದು ಬೆಂಗಳೂರು ನಗರ ನಾಗರಿಕರಿಗೆ ಒಂದು ಸುವರ್ಣ ಅವಕಾಶ. ಸೊ ಇದು 16ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ 2006ರಲ್ಲಿ ಪ್ರಾರಂಭ ಆಯಿತು. ಇಲ್ಲಿವರೆಗೆ ಪ್ರತಿ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡ್ಕೊ ಬಂದಿದೆ. ಈಗ 16ನೇ ಚಲನಚಿತ್ರೋತ್ಸವ ನಡೀತಾ ಇದೆ. ಈ ವರ್ಷ, ಕಳೆದ ವರ್ಷ ಸುಮಾರು 7 ಕೋಟಿ ರೂಪಾಯಿ ಖರ್ಚಾಗಿತ್ತು. ಈ ವರ್ಷ ಸುಮಾರು 9 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕು ಅಂತೇಳಿ ಸಮಿತಿ ತೀರ್ಮಾನ ಮಾಡಿದೆ. ಸೊ ಉದ್ಘಾಟನೆ ಮತ್ತು ಸಮಾರೋಪ, ಉದ್ಘಾಟನೆ 1ನೇ ತಾರೀಕು ನಡೀತದೆ, 8ನೇ ತಾರೀಕು ಸಮಾರೋಪ ಸಭೆ ನಡೀತದೆ. ಈ ಸಮಿತಿಯವರು ಯಾರು ಮುಖ್ಯ ಅತಿಥಿಗಳಾಗಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ಇನ್ನೂ ತೀರ್ಮಾನ ಮಾಡಿಲ್ಲ, ಅದನ್ನು ತೀರ್ಮಾನ ಮಾಡ್ತಾರೆ.
ಉದ್ಘಾಟಕರ ಸರ್?
ಉದ್ಘಾಟಕರನ್ನೆಲ್ಲ, ಒಬ್ಬರು ಸಿನಿಮಾದವ್ರನ್ನ
ರಾಯಭಾರಿ ರಾಯಭಾರಿ ಮಾಡಿ
ರಾಯಭಾರಿ ಮಾಡ್ತೀವಿ. ಆ ರಾಯಭಾರಿ ಯಾರು ಅಂತ ಹೋದ ಸಾರಿ ನಮ್ಮ
ಧನಂಜಯ.
ಧನಂಜಯ ಅವರಾಗಿದ್ದರು. ಈ ಸಾರಿ ಒಬ್ಬರನ್ನ ಮಾಡ್ತೀವಿ. ಅದು ಅವರೇ ಸಮಿತಿಯವರೇ ತೀರ್ಮಾನ ಮಾಡ್ತಾರೆ, ನೀವೇ ತೀರ್ಮಾನ ಮಾಡಿ ಅಂತ ಹೇಳಿದ್ದೀನಿ ನಾನು.
ಯಾರಾದರೂ ಸೆಲೆಬ್ರಿಟಿನ ಕರ್ಸ್ಬೇಕಾ ಸರ್?
ಇನಾಗ್ರೇಷನ್ಗೂ ಅದೇ, ಅದನ್ನು ನೀವೇ ತೀರ್ಮಾನ ಮಾಡಿ ಯಾರನ್ನ ಕರೆಸಬೇಕು ಅಂತ. ನಾನು ಇನಾಗ್ರೇಟ್ ಮಾಡ್ತೀನಿ.
ನೀವಿಲ್ಲದೆ ಇನಾಗ್ರೇಷನ್ ಆಗಲ್ಲ, ನೀವಿಲ್ಲದೆ ಶುರುನೇ ಆಗಲ್ಲ.
ರಾಜ್ಯಪಾಲರು ಸಮಾರೋಪ ಸಭೆಯಲ್ಲಿ ಭಾಗವಹಿಸ್ತಾರೆ, ನಾನು ಇನಾಗ್ರೇಷನ್ ಮಾಡ್ತೀನಿ.
ಸರ್, ಮಾರ್ಚ್ 1 ಕರೆಕ್ಟಾ ಸರ್? ಇದೆಲ್ಲ ಫೆಬ್ರವರಿ 27 ಅಂತ
ಸರ್, ಇಲ್ಲಿ ಫೆಬ್ರವರಿ 27.
ಆ
ಇದರಲ್ಲಿ ಫೆಬ್ರವರಿ 27 ಅಂತ ಹಾಕ್ತಿದೆ.
27ರಿಂದ ಮಾರ್ಚ್ 6.
Press conference, press note ಒಂದಿದೆ ಸರ್ ಡೇಟ್ ಅದಕ್ಕೆ.
27 ಅಂತ ಹಾಕ್ತಿದೆ.
ಪ್ರೆಸ್ ನೋಟ್ ಅದು ಸರಿ, ನಾನೇ ಅದನ್ನು ಬದಲಾವಣೆ ಮಾಡಿದೆ.
ಇದು ಚೇಂಜ್ ಆಗಿದೆ.
27ನೇ ತಾರೀಕು ಆಗಲ್ಲ, ಶನಿವಾರ ಮಾಡಿ ಅಂತ ಬದಲಾವಣೆ ಮಾಡಿದೆ. ಶನಿವಾರದಿಂದ ಮುಂದಿನ ಶನಿವಾರದವರೆಗೆ. ಅವರು ಮೊದಲು 27ಕ್ಕೆ ಮಾಡಬೇಕು ಅಂತ ಇದ್ದರು. ಅದನ್ನು ನಾನು 27ಕ್ಕೆ ಬರೋಕ್ಕಾಗಲ್ಲ, 1ನೇ ತಾರೀಕು ಮಾಡೋಣ ಅಂತ ಹೇಳಿದೆ, ಮಾರ್ಚ್ 1ನೇ ತಾರೀಕು. Because budget, pre budget discussion ಎಲ್ಲ ಇರ್ತದೆ, ಅದಕ್ಕೆ ಬರೋಕ್ಕಾಗಲ್ಲ. 1ನೇ ತಾರೀಕು ಶನಿವಾರ ಇರ್ತದೆ, ಮಾಡಿ ಅಂತ ಹೇಳಿದ್ದೀನಿ. ಶನಿವಾರದಿಂದ ಮುಂದಿನ ಶನಿವಾರದವರೆಗೆ ನಡೀತದೆ. 13 ಥಿಯೇಟ್ರ್ಗಳಲ್ಲಿ ಪ್ರದರ್ಶನ ಆಗ್ತವೆ. ಎಲ್ಲ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ. ಕನ್ನಡ ಚಿತ್ರಗಳು ಕೂಡ ಪ್ರದರ್ಶನ ಆಗ್ತವೆ.
ಮೇಜರ್
ಬೇರೆ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ. ಕನ್ನಡ ಚಲನಚಿತ್ರಗಳು ಪ್ರದರ್ಶನ ಆಗ್ತವೆ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವನ ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಾ ಇದೆ.
ಬಜೆಟ್ ಜಾಸ್ತಿ ಆಯ್ತಲ್ಲ ಸರ್, 7 ಕೋಟಿಯಿಂದ 9 ಕೋಟಿ ಏನಕ್ಕೆ?
ಅವರು 12 ಕೋಟಿ ಕೇಳ್ತಿರೋ, ನಾನು 9 ಕೋಟಿ ಸಾಕಪ್ಪ ಅಂತ ಹೇಳಿದೆ.
ಸುಮಾರು
ಇಲ್ಲ, ನಾವು ಇದು ಅಂದಾಜು ಮಾಡಿರೋದು ಇದು.
ಇಲ್ಲ, ಹಲವಾರು ಕೆಲಸಗಳು ಒಂದು ಕಳೆದ ವರ್ಷಕ್ಕಿಂತ ಈ ವರ್ಷ ಒನ್ ಆರ್ ಟೂ ಸ್ಟೆಪ್ಸ್ ಇನ್ನೂ ಬೇರೆ ಬೇರೆ ಕೆಲಸಗಳನ್ನ ಜಾಯಿನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಅದಕ್ಕೆಲ್ಲ ನಮಗೆ ಸ್ವಲ್ಪ ಬೇಕು ಈ ಯಂಗ್ಸ್ಟರ್ಸ್ಗೆ.
ಮೈಕ್ ಆನ್ ಮಾಡಿ. ಮೈಕ್ ಆನ್ ಮಾಡಿ ಸಾಧು.
ಇಲ್ಲ, ಈ ಸರ್ತಿ
ಇವರು ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಗೊತ್ತಲ್ಲ?
ಸರ್, ಅಧ್ಯಕ್ಷರು ಗೊತ್ತು, ಸದಸ್ಯರಾಗಿಲ್ಲ ಸರ್ ಯಾರು. ಅಧ್ಯಕ್ಷರು ಗೊತ್ತಿದ್ದಾರೆ, ಸದಸ್ಯರು ಯಾರು ನೇಮಕನೇ ಆಗಿಲ್ಲ ಸರ್ ಇದುವರೆಗೆ.
ಸದಸ್ಯರುಗಳಾಗಿಲ್ಲ ಇನ್ನು.
ಅಕಾಡೆಮಿ ಸದಸ್ಯರ ನೇಮಕ ಆಗಿಲ್ಲ ಸರ್.
ನೇ ಮಾಡಿಲ್ಲ.
ಮಾಡ್ತೀವಿ ಮಾಡ್ತೀವಿ, ಅದು ನಮ್ಮ ಡಿಸ್ಕಷನ್ ಬೇರೆ ಜಾಗದಲ್ಲಿದೆ.
ಅಲ್ಲ, ಅದು CM ಗಮನದಲ್ಲಿದ್ರೆ
ಇಲ್ಲಿ ಒಂದು ಇನ್ನೊಂದು ಸ್ಟೆಪ್ಪು, ಸಮಯ ಇಲ್ಲ. ನಮ್ಮ ವಿದ್ಯಾಶಂಕರ್ ಸರ್ ಹೇಳ್ದಂಗೆ ಒಂದಷ್ಟು ನಮ್ಮ ಕಮಿಟಿ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿ ಸ್ವಲ್ಪ ಕೆಲಸಗಳು ಒಂದೆರಡು ಸ್ಟೆಪ್ ಮೇಲೆ ಹೋಗೋಣ ಅಂತ. ಈ ಯಂಗ್ಸ್ಟರ್ಸ್ನ ನಮ್ಮ ಬ್ಯಾಂಗ್ಳೂರು IT BT hub ಆಗಿರೋದ್ರಿಂದ ಈ ವರ್ಚುವಲ್ ವಿಷನ್ಸ್ನ ರೆಡಿ ಮಾಡೋಂಥ ಯಂಗ್ಸ್ಟರ್ಸ್ನ, ಆ ಯಂಗ್ಸ್ಟರ್ಸ್ನ ಒಳಗೆ ತಂದು ಮತ್ತು ಶಾರ್ಟ್ ಫಿಲ್ಮ್ಸ್.
ಎಲ್ಲ ಕಾಣಬಾರ್ದಾಗ ಹಾಕ್ಬಿಡಿ ಇದನ್ನ, ಎಲ್ರಿಗೂ ಕಾಣೋ ರೀತಿ ಹಾಕಿ.
ಅದೇ ಸರ್, ಕ್ರಿಯೇಟ್
ಸಿನಿಮಾದಲ್ಲೂ.
ಪತ್ರಿಕೆಯಲ್ಲಿ, ಟಿವಿನಲ್ಲಿ ಪ್ರಚಾರ.
ಒಂದಷ್ಟು ನಮ್ಮ ಕನ್ನಡ ಸಿನಿಮಾಗಳು ಸೇಲ್ ಆಗದಿರೋಂಥ ಭಾಳ ಸಿನಿಮಾಗಳಿದೆ. ಅದಕ್ಕೆ ನೆಟ್ಫ್ಲಿಕ್ಸ್ ಅವರು ಬೇಕಾದಷ್ಟು ಬೇರೆ ಬೇರೆಯವ್ರನ್ನ, DD1, ಇದು ZEE5 ಇವನ್ನೆಲ್ಲ ಕರೆದು ಅವರಿಗೆ ಸೆಪ್ರೇಟ್ ಒಂದಷ್ಟು ವೇದಿಕೆಗಳನ್ನ ಶುರು ಮಾಡಿ ಅದಕ್ಕೆಲ್ಲ ಸ್ವಲ್ಪ ಪ್ರಿಪ್ರೇಷನ್ಸ್ ಬೇಕು. ಅದಕ್ಕೋಸ್ಕರ ಸ್ವಲ್ಪ
ಸರ್, ಇದು ಭಾಳ ಕಡಿಮೆ ಕಾಲಾವಕಾಶ ಸರ್, ಟೈಮ್ ಜಾಸ್ತಿ ಬೇಕಾಗುತ್ತೆ ಸರ್.
ಇಲ್ಲ, ಸಾಕು. ಇನ್ನು ಮಾರ್ಚ್ 1ನೇ ತಾರೀಕು ಮಾಡೋದು.
ಅಲ್ಲ ಸರ್, ಗೋವಾ ಫಿಲ್ಮ್ ವರ್ಷ ಪೂರ್ತಿ.
ನಾವಿನ್ನೂ ಜನವರಿನಲ್ಲಿ ಇದ್ದೀವಿ. ಎಲ್ಲ ಪ್ರಿಪ್ರೇಷನ್ ಬೇಕಾದಷ್ಟು ಟೈಮ್ ಇದೆ. ಸರ್ವ ಜನಾಂಗದ ಶಾಂತಿಯ ತೋಟ.
ಎಲ್ಲವೂ ಅದರಲ್ಲೇ ಬಂದ್ಬಿಡ್ತು.
ಇನ್ನೊಂದ್ಸಾರಿ ಹೇಳ, ಚಿತ್ರನಗರಿ ಮಾಡ್ತಾ ಇದೀವಲ್ಲ ಮೈಸೂರಿನಲ್ಲಿ, ಜಮೀನೆಲ್ಲ ಕೊಟ್ಟಾಗಿದೆ ಈಗ.
ಲ್ಯಾಂಡ್.
ಆ?
ಜಮೀನು ಹಸ್ತಾಂತರ.
ಅದು PPP ಮಾಡೆಲ್ನಲ್ಲಿ ಮಾಡೋದು. ಇದು ಸರ್ಕಾರ ಮಾಡಲ್ಲ. ಸರ್ಕಾರ PPP ಮಾಡೆಲ್ನಲ್ಲಿ ಮಾಡ್ತದೆ. ಅದರಿಂದ ಅದನ್ನು ನಾವು ಈಗ ಜಮೀನು ಹ್ಯಾಂಡ್ ಓವರ್ ಮಾಡಿದ್ದೀವಿ. We are in the implementation.
ಎಷ್ಟು ಎಕರೆ ಸರ್?
110 ಎಕರೆ.
Thank you, thank you very much.
ಆ?
ಮೀಟಿಂಗ್ ಮಾಡ್ತಾರೆ ನಾಳೆಯಿಂದ ಡಿಪಾರ್ಟ್ಮೆಂಟ್.